ಅಧ್ಯಕ್ಷರಾದ ಸೌಮ್ಯ ಶೆಟ್ಟಿಗೆ
Meeting
ಸಭೆಯನ್ನು ಚಾಲನೆಗೊಳಿಸಬೇಕು ಅಂತ.
call to order.
अजं निर्विकल्पं निराकारमेघं निरानन्दमानन्दमद्वैतपूर्ण। अजं निर्विकल्पं निराकारमेघं निरानन्दमानन्दमद्वैतपूर्ण। परं निर्गुणं निर्विशेषं निरीहं पराब्रह्मरूपं गणेशं भजे। पराब्रह्मरूपं गणेशं भजे। पाहि पाहि गजवदना पाहि विघ्नविनाशना। पाहि पाहि गजवदना पाहि विघ्नविनाशना। पाहि सिद्धिविनायका पाहि बुद्धिप्रदायका। जयतु जयतु गौरी गणप जय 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 गणपते। जयतु जयतु गौरी गणप जय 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 गणपते। जयतु जयतु विघ्नराज जय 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 सूर्यतेज। जयतु जयतु शिवतनया जय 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 जगदೊಡೆಯ. ಪಾಹಿ ಪಾಹಿ ಗಜವದನ ಪಾಹಿ ವಿಘ್ನ ವಿನಾಶನ. ಪಾಹಿ ವಿಘ್ನ ವಿನಾಶನ.
ಈಗ ಸಭೆಯ ಪ್ರಾರಂಭದಲ್ಲಿ ಕೆಲವು ವಿಷಯಗಳನ್ನು ಚರ್ಚೆ ಮಾಡಲಿಕ್ಕಿದೆ. ಅದನ್ನು ನಾವು ಈಗ ತೀರ್ಮಾನಗೊಳಿಸ್ಬೋದು. ಒಂದು ನಮ್ಮ ಎಜೆಂಡಾದಲ್ಲಿರೋದು ನಮ್ಮ ಅವಾರ್ಡ್ಸ್ ನೈಟು ಮತ್ತು ಡಿಸ್ಟ್ರಿಕ್ಟ್ ಅಸೆಂಬ್ಲಿಗೆ ರಿಜಿಸ್ಟ್ರೇಷನ್ ಇರುವಂಥದ್ದು, ಮತ್ತು TRFಗೆ ಕಾಂಟ್ರಿಬ್ಯೂಷನ್ನ ವಿಷಯ ಕೂಡ ಚರ್ಚೆಗಿದೆ. ಅದರ ಜೊತೆಗೆ ನಮ್ಮ ಕಾರ್ಯಕ್ರಮಗಳು ಕೆಲವುದು ತಾರೀಕು ತೀರ್ಮಾನ ಮಾಡಲಿಕ್ಕಿದೆ. ಗವರ್ನರ್ಸ್ ವಿಸಿಟ್ ಇದೆ ನಮ್ಮ ಕ್ಲಬ್ಬಿಗೆ, ಅದು 8ನೇ ತಾರೀಕು ಜೂನು, ಅದು ಈಡನ್ ಕ್ಲಬ್ಬಲ್ಲಿದೆ. ಮತ್ತು ನಮ್ಮ ಇನ್ಸ್ಟಾಲೇಷನ್ ಕಾರ್ಯಕ್ರಮ ಯಾವಾಗ ಆಗಬೇಕು ಅಂತ ತೀರ್ಮಾನ ಮಾಡಲಿಕ್ಕಿದೆ. ಮತ್ತು ದೇವಿಪುರದಲ್ಲಿ ಒಂದು ಶಾಲೆಗೆ ಒಂದು ಭೇಟಿ ನೀಡುವ ಒಂದು ವಿಷಯ ಇದೆ, ಅದು ಕೂಡ ತಾರೀಕು ನಿಘಂಟು ಮಾಡಬೇಕಿದೆ.
Good evening everybody. ಇವತ್ತು ನಮ್ಮ ರೋಟರಿ ಕ್ಲಬ್ಬಿನ ಒಂದು ಕುಟುಂಬ ಸಮ್ಮಿಲನ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದೇವೆ. ಹಾಗೆ ಬಂದಂಥ ಎಲ್ಲರಿಗೂ ನಮ್ಮ ಕ್ಲಬ್ಬಿನ ಪರವಾಗಿ ಹಾರ್ದಿಕ ಸ್ವಾಗತ. ಹಾಗೂ ಇಲ್ಲಿ ನಮ್ಮ ಕ್ಲಬ್ ನಮ್ಮ DG Vikram ದತ್ತ ಅವರಿದ್ದಾರೆ, ಅವರಿಗೂ ನಮ್ಮ ಕ್ಲಬ್ಬಿನ ಪರವಾಗಿ ಹಾರ್ದಿಕ ಸ್ವಾಗತ. ಹಾಗೂ ಕಾನ್ಫರೆನ್ಸ್ ಚೇರ್ಮನ್ ರೊಟೇರಿಯನ್ ಕೆ ರವೀಂದ್ರ ಶೆಟ್ಟಿ ಅವರಿಗೂ ಹಾರ್ದಿಕ ಸ್ವಾಗತ. ಹಾಗೂ ನನ್ನ ಮಾವನವರಾದ ಲಯನ್ ಲೋಕನಾಥ್ ಶೆಟ್ಟಿ ಬೀಸರೋಡಿದ್ದಾರೆ, ಅವರಿಗೂ ನಮ್ಮ ಕ್ಲಬ್ಬಿನ ಪರವಾಗಿ ಹಾರ್ದಿಕ ಸ್ವಾಗತ. ಹಾಗೂ ಇಲ್ಲಿ ಎಲ್ಲ ನಮ್ಮ ರೊಟೇರಿಯನ್ಸ್ ಹಾಗೂ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಎಲ್ಲರಿಗೂ ನಮ್ಮ ಕ್ಲಬ್ಬಿನ ಪರವಾಗಿ ಹಾರ್ದಿಕ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ರೋಟರಿ ಕ್ಲಬ್ ದೇರಳಕಟ್ಟೆ ಸುಮಾರು 15-16 ವರ್ಷ ಆಯಿತು ಈ ಒಂದು ಸಂಸ್ಥೆ ಇಲ್ಲಿ ಸ್ಥಾಪನೆಗೊಂಡು. ಅದಕ್ಕೆ ಮುಖ್ಯ ಕಾರಣ ಇಲ್ಲಿ ನಮ್ಮ ಡಾಕ್ಟರ್ ಅನಂತನ್ ಮತ್ತು JP Rai ಮತ್ತು ರವಿಶಂಕರ್ ಸರ್ ಮತ್ತು ನಮ್ಮ ರವೀಂದ್ರ ಶೆಟ್ಟರು. ಒಡನಾಟ ಮತ್ತು ಸಮಾಜ ಸೇವೆ ಈ ಎರಡನ್ನು ಒಳಗೊಂಡಂಥ ಒಂದು ಸಂಸ್ಥೆ ಅಂದರೆ ರೋಟರಿ ಸಂಸ್ಥೆ. ಸಮಾಜ ಸೇವೆದ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ ರೋಟರಿ ಏನೆಲ್ಲ ಮಾಡಿದೆ ಅಂತ. ನಾವು ಒಡನಾಟದ ಬಗ್ಗೆ ಮಾತು ಹೇಳುದಿದ್ರೆ ಕಳೆದ 15 ವರ್ಷಗಳಲ್ಲಿ ನಮ್ಮ ರವೀಂದ್ರ ಶೆಟ್ಟರು ಹಿಂದೆ ಹರೆಕಳದಲ್ಲಿ ಅವರ ಜಾತ್ರೋತ್ಸವ, ಅಲ್ಲಿ ಒಂದು ಜಾತ್ರೆ ಆಗುವಾಗ ನಾವು ಪ್ರತಿ ಸಲ ಅಲ್ಲಿಗೆ ಹೋಗ್ತಿದ್ದೆವು. ಪ್ರತಿ ವರ್ಷ ಅವರ ಮನೆಯಲ್ಲಿ ಒಂದು ಔತಣಕೂಟ ಆಗ್ತಿತ್ತು. ಅಲ್ಲಿಂದ ಇಲ್ಲಿಗೆ ಅವರು ಬಂದ ನಂತರ ಇಲ್ಲಿ ಮಂಜಿನಾಡಿಯ ಬಂಡಿ ಉತ್ಸವದ ದಿವಸದಂದು ಎಲ್ಲರನ್ನು ಕರೆದು ಒಂದು ಔತಣ ಕೊಡುವಂಥ ಕ್ರಮ ನಮ್ಮ ರವೀಂದ್ರ ಶೆಟ್ಟರದ್ದು. ಅದರೊಟ್ಟಿಗೆ ನಮ್ಮ ಆಗಸ್ಟ್ ತಿಂಗಳಲ್ಲಿ ಆಟಿಡೊಂಜಿ ಕೂಟ ಕಳೆದ ಹಲವಾರು ವರ್ಷಗಳಿಂದ ಅದು ವಿದ್ಯಾರತ್ನ ಶಾಲೆ ಇರ್ಬೋದು ಅಥವಾ ಇವರ ಮನೆಯಲ್ಲಿ ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ರವೀಂದ್ರ ಶೆಟ್ಟರು ಮತ್ತು ಸೌಮ್ಯ ಆರ್ ಶೆಟ್ಟಿ ಮತ್ತು ಅವರ ಕುಟುಂಬಸ್ಥರಿಗೆ ರೋಟರಿ ಕ್ಲಬ್ ದೇರಳಕಟ್ಟೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಕೋರ್ತಾ ಇದ್ದೇನೆ. ಇನ್ನು ಸಮಾಜ ಸೇವೆ ವಿಷಯ ಬಂದಾಗ ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದ ಒಂದು ಯೋಜನೆ ನಮ್ಮ ಲೇಡಿ ಗೋಷನ್ ಆಸ್ಪತ್ರೆಗೆ ಬಂದಿದೆ. ಅದಕ್ಕೆ ಅನುಮೋದನೆ ಸಿಕ್ಕಿದೆ. ಅದರಲ್ಲಿ 2 ಅಂಶಗಳಿವೆ. ಒಂದನೇದಾಗಿ ಅಲ್ಲಿ ಲೇಡಿ ಕೋಶ್ನಲ್ಲಿ ಆನ್ಕೋ ಗೈನೋ ರಿಲೇಟೆಡ್ ಅದಕ್ಕೆ ಸರ್ಜಿಕಲ್ ಎಕ್ವಿಪ್ಮೆಂಟ್ ಅನ್ನು ಒಂದು 45 ಲಕ್ಷದ್ದು, ಮತ್ತು ಅಲ್ಲಿರುವ ಈಗಿನ ICU ಅನ್ನು ಅಪ್ಗ್ರೇಡ್ ಮಾಡಿ ಅದಕ್ಕೆ ಸುಮಾರು 1.5 ಕೋಟಿಯ ವೆಚ್ಚದ ನಮ್ಮ ರೋಟರಿ ಫೌಂಡೇಶನಿಂದ ಅದಕ್ಕೆ ಅನುಮೋದನೆ ಸಿಕ್ಕಿದೆ. ಇನ್ನೊಂದೆರಡು ತಿಂಗಳಿನಲ್ಲಿ ಈ ಕಾರ್ಯಕ್ರಮವು ಅಲ್ಲಿ ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಅದರೊಟ್ಟಿಗೆ ಇವತ್ತು ವಿಶೇಷವಾಗಿ ಬಂಡಿ ಉತ್ಸವದಿಂದ ನಮ್ಮನ್ನೆಲ್ಲ ಕರೆದು ಔತಣಕೂಟ ಕೊಟ್ಟಂತ ನಮ್ಮ ರವೀಂದ್ರ ಶೆಟ್ಟಿ, ಸೌಮ್ಯಾರ್ ಶೆಟ್ಟಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಅಭಿನಂದನೆ ಕೋರುತ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ರೋಟರಿ ಕ್ಲಬ್ ದೇರಳಕಟ್ಟೆ ಇದರ ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಇವತ್ತು ನಮ್ಮ ಈ ರತ್ನ ಮನೆಯಲ್ಲಿ ನಡೆಯುವಂಥದ್ದು ನಮಗೆಲ್ಲರೂ ಕೂಡ ಬಹಳ ಖುಷಿ ತರತಕ್ಕಂಥ ವಿಚಾರ. ಬಹಳ ಮುಖ್ಯವಾಗಿ ರೋಟರಿ ಕ್ಲಬ್ ದೇರಳಕಟ್ಟೆ ಕಳೆದ 14-15 ವರ್ಷಗಳಿಂದ ಈ ಭಾಗದಲ್ಲಿ ಬೇರೆ ಬೇರೆ ರೀತಿಯಾದ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ಇವತ್ತು ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನಮ್ಮ ಕ್ಲಬ್ಬಿನಿಂದ ಒಂದು ರೋಟರಿ ಜಿಲ್ಲೆಗೆ ಒಂದು ಗವರ್ನರನ್ನು ಆಯ್ಕೆ ಮಾಡ್ತಕ್ಕಂಥ, ಗವರ್ನರ ಕೆಲಸ ಮಾಡ್ತಕ್ಕಂಥ ಒಂದು ಅರ್ಹತೆ ನಮ್ಮ ಕ್ಲಬ್ಗೆ ಸಿಕ್ಕಿರುವಂಥದ್ದು ಕೂಡ ಬಹಳ ಖುಷಿ ತರತಕ್ಕಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ ನಮ್ಮದು ಅತ್ಯಂತ ಸ್ಮಾಲ್ ಕ್ಲಬ್ ಕ್ಯಾಟಗರಿಯಲ್ಲಿ ಬರುವಂಥದ್ದು, ಸಣ್ಣ ಕ್ಲಬ್ಗಳ ಹಂತದಲ್ಲಿ ಬರುವಂಥದ್ದು ನಮ್ಮ ರೋಟರಿ ಕ್ಲಬ್ ದೇರಳಕಟ್ಟೆ. ಆದರೆ ಇಷ್ಟು ಎತ್ತರಕ್ಕೆ ಬೆಳೆಯಬೇಕು ಅಂತಾದರೆ ಬಹಳ ಮುಖ್ಯವಾಗಿ ಇದರಲ್ಲಿ ಇರತಕ್ಕಂಥ ನಮ್ಮ ಆ ಕ್ಲಬ್ಬಿನ ಎಲ್ಲ ಸದಸ್ಯರು ಮತ್ತು ಅವರ ಕುಟುಂಬ ಸದಸ್ಯರ ಸಹಕಾರದಿಂದ ಈ ಕ್ಲಬ್ ಇಷ್ಟೊತ್ತು ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಆಗಿದೆ. ಇವತ್ತು ನಮ್ಮ ಕ್ಲಬ್, ನಾನು ಅದನ್ನು ಹೇಳ್ಬಾರ್ದು, ಆದರೂ ಕೂಡ ಇತರ ಕ್ಲಬ್ಬಿಗೆ ಮಾದರಿಯಾಗಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಸುಮಾರು 1.5 ಕೋಟಿ ರೂಪಾಯಿಯ ಒಂದು ಮೌಲ್ಯದ ಒಂದು ಕೆಲಸ ಕಾರ್ಯಗಳು ನಮ್ಮ ಲೇಡಿ ಗೋಷನ್ ಆಸ್ಪತ್ರೆಗೆ ರೋಟರಿ ಫೌಂಡೇಶನ್ನಿಂದ ಆಗುವಂಥದ್ದು ಕೂಡ ಬಹಳ ಸಂತಸದ ವಿಚಾರ. ಒಟ್ಟಿನಲ್ಲಿ ನಮ್ಮ ರೊಟೇರಿಯನ್ ವಿಕ್ರಮ್ ದತ್ತರವರು, ಅವರು ಒಬ್ಬ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು ಕೂಡ ಮೊದಲನೇದಾಗಿ ಅವರು ನಮ್ಮ ಭಾರತದ ವೀರ ಯೋಧರಾಗಿ ಕೆಲಸ ಮಾಡಿದವರು. ನಮ್ಮ ಇಬ್ಬರು ಯಾವತ್ತು ಹೇಳಲಿಕ್ಕಿದೆ ನಾನು, ನಮ್ಮ ಒಂದು ಕಡೆ ರೈತರಾದರೆ ಇನ್ನೊಂದು ಕಡೆ ನಮ್ಮ ದೇಶವನ್ನು ಕಾಯತಕ್ಕಂಥ ನಮ್ಮ ವೀರ ಯೋಧರು. ಇವತ್ತು JP Rai ಅವರು ಕೂಡ ಎಕ್ಸ್ ಆರ್ಮಿಯಾಗಿ ಕೆಲಸ ಮಾಡಿದವರು, ವಿಕ್ರಮ್ ದತ್ತ ಅವರು ಕೂಡ ಅದೇ ಕ್ಷೇತ್ರದಲ್ಲಿ ಇದ್ದವರು, ಈಗ ಸಾಮಾಜಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಇವತ್ತು ನಮ್ಮ ಈ ಮನೆಗೆ ನಮ್ಮ ಧರ್ಮಪತ್ನಿಯವರ ಮಾವ ನಮ್ಮ ಲೋಕನಾಥ್ ಶೆಟ್ಟಿ, ಲಯನ್ ಲೋಕನಾಥ್ ಶೆಟ್ಟಿ ಅವರು ನಮ್ಮ ಬಂದು ನಮ್ಮ ಜೊತೆ ಸೇರಿದ್ದಾರೆ. ಯಾಕೆ ಅಂತ ಹೇಳಿದ್ರೆ BC ರೋಡಿನಲ್ಲಿ ಒಂದು ಲಯನ್ಸ್ ಕ್ಲಬ್ಬನ್ನು ಸ್ಥಾಪನೆ ಮಾಡಿ ಅವರ ಸಂದರ್ಭದಲ್ಲೇ ಕಟ್ಟಡದ ಕೆಲಸ ಎಲ್ಲ ಆಗಿರುವಂಥದ್ದು ಆ ಕ್ಲಬ್ಬಿಗೆ ಲೋಕನಾಥ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಎಲ್ಲ ಇಲ್ಲಿ ಇರತಕ್ಕಂಥ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಪ್ರತಿ ವರ್ಷ ನಾವು ಈ ಒಂದು ಕುಟುಂಬ ಸಮ್ಮಿಲನವನ್ನು ಒಂದೊಂದು ಸದಸ್ಯರ ಮನೆಯಲ್ಲಿ ಮಾಡುವಂಥದ್ದು ಅಥವಾ ಅವರ ಪರವಾಗಿ ಮಾಡುವಂಥ ಕೆಲಸ ಕಾರ್ಯಗಳು ಇವತ್ತು ನಮ್ಮ ಮನೆಯಲ್ಲಿ ಆಗ್ತಿದ್ದು. ಪ್ರತಿ ವರ್ಷ ನಾವು ಇವತ್ತು ಒಂದು ಜಾತ್ರೆಯನ್ನು ಮುಂದೆಟ್ಟುಕೊಂಡು ನಮ್ಮ ಮಂಜನಾಡಿಯ ಕಾರಣಿಕದ ಮಳರಾಯ ಬಂಟದೇವಿಗಳ ಬಂಡಿ ಉತ್ಸವ ಅಲ್ಲಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಮ್ಮೆಲ್ಲರನ್ನ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡುವಂಥದ್ದು. ನಾನು ದೈವದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಇದೇ ರೀತಿ ಈ ಕಾರ್ಯಕ್ರಮ ಮುಂದುವರಿಲಿಕ್ಕೆ ದೈವ ದೇವರುಗಳು ನಮಗೆ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲೂ ಕೂಡ ನಾವು ಸಮಾಜಮುಖಿಯಾಗಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಸೇರಿಕೊಂಡಂಥ ತಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ರೋಟರಿ ಕ್ಲಬ್ ದೇರಳಕಟ್ಟೆಯ ಈ ತಿಂಗಳ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್, ಕುಟುಂಬ ಸಮ್ಮಿಳನ ಈ ಕಾರ್ಯಕ್ರಮ ಬಹುಶಃ ನಮಗೆಲ್ಲ ಬಹಳ ಖುಷಿಯಾಗುವಂಥದ್ದು ಏನಂತ ಹೇಳಿದರೆ, ಈ ಒಂದು ಸ್ಥಳಾವಕಾಶ, ಒಬ್ಬರು ರೊಟೇರಿಯನ್ ಮನೆಯಲ್ಲಿ ಇಷ್ಟೊಂದು ಸ್ಥಳಾವಕಾಶ ಇದ್ದುಕೊಂಡು ನಮ್ಮೆಲ್ಲರನ್ನ ಸೇರಿಸಿಕೊಂಡು ಅದಕ್ಕೊಂದು ಯೋಗ ಬರಬೇಕು. ಯಾಕಂತ ಹೇಳಿದರೆ ಅದು ಮಂಜನಾಡಿ ಜಾತ್ರೆ ಆಗಬೇಕು. ಅದು ಪ್ರತಿ ವರ್ಷಕ್ಕೆ ಮೀಸಲಿಟ್ಟದ್ದು. ಆ ದಿವಸ ರವೀಂದ್ರ ಶೆಟ್ಟಿ ಮತ್ತು ಸೌಮ್ಯ ಆರ್ ಶೆಟ್ಟಿಯವರು ಅವರ ಮನೆಯಲ್ಲಿ ನಮ್ಮನ್ನೆಲ್ಲ ಕರೆದು ಒಂದು ಔತಣಕೂಟವನ್ನು ಏರ್ಪಡಿಸ್ತಾರೆ. ಅದರ ಜೊತೆಗೆ ನಾವು ರೋಟರಿ ಕುಟುಂಬದವರು ಸೇರಿಕೊಂಡು ಅದನ್ನು ಇಲ್ಲಿ ಊಟೋಪಚಾರವನ್ನು ಸೇವಿಸ್ತಾ ನಮ್ಮ ಏನು ಚಟುವಟಿಕೆಗಳ ಬಗ್ಗೆ ಇಲ್ಲಿ ಮಾತನಾಡ್ತೇವೆ. ತುಂಬ ಜನ, ಇಷ್ಟು ಜನ ಸೇರುವಂಥದ್ದು ಭಾಳ ಕಡಿಮೆ ನಮ್ಮ ಪ್ರತಿ ತಿಂಗಳ ಸಭೆಯಲ್ಲಿ. ಆದರೆ ಇವತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಆಗಮಿಸಿದ್ದೀರಿ. ಮತ್ತು ಈಗಾಗಲೇ ರವೀಂದ್ರ ಶೆಟ್ಟರು ಮಾತನಾಡುವಾಗ ಒಂದು ಮಾತು ಹೇಳಿದರು, ಈ ಕ್ಲಬ್ಬು ರೋಟರಿ ಕ್ಲಬ್ ದೇರಳಕಟ್ಟೆ ಅತ್ಯಂತ ಸಣ್ಣ ಕೆಟಗರಿಯಲ್ಲಿ ಬರುವಂಥ ಕ್ಲಬ್ ಅಂತೇಳಿ. ಆದರೆ ಇಲ್ಲಿ ನಾಯಕತ್ವಕ್ಕೆ ಬಹಳ ಪ್ರಾಮುಖ್ಯತೆ ಸಿಗ್ತಾ ಇದೆ. ಯಾಕಂತ ಹೇಳಿದರೆ 10-15 ವರ್ಷದ ಒಂದು ಕ್ಲಬ್ ಆದರೂ ಕೂಡ ಒಂದು ಡಿಸ್ಟ್ರಿಕ್ಟ್ ಅವರನ್ನು ಮಾಡಿರುವಂಥದ್ದು, ಒಂದು ಕಾನ್ಫರೆನ್ಸಿಗೆ ಚೇರ್ಮನ್ ಆಗಿ ನಮ್ಮ ರವೀಂದ್ರ ಶೆಟ್ಟಿ ಆಯ್ಕೆಯಾಗಿ ಅವರು ಕಳೆದ ವರ್ಷದ ಒಂದು ಈ ವರ್ಷದ ನವವೈಭವವನ್ನು ವೈಭವೋಪೇತವಾಗಿ ನಡೆಸಿಕೊಟ್ಟಂಥ ಒಂದು ರೀತಿ. ಹಾಗೆ ಅಸಿಸ್ಟೆಂಟ್ ಗವರ್ನರ್ಗಳಾಗಿ ಈ ಕ್ಲಬ್ಬಿಂದ ವಿಕ್ರಮ್ ದತ್ತ ಆಗಿದ್ದಾರೆ. ಹಾಗೆ ಈ ವರ್ಷಕ್ಕೆ ನಮ್ಮ ರೊಟೇರಿಯನ್ ರವಿಶಂಕರ್ ರಾವ್, ಹಾಗೆ ನಾನು ಕೂಡ ಒಂದು ವರ್ಷ ಅಸಿಸ್ಟೆಂಟ್ ಗವರ್ನರ್ ಆಗಿದ್ದೇನೆ. ಝೋನಲ್ ಲೆಫ್ಟಿನೆಂಟ್ ಇರ್ಬೋದು ಅಥವಾ ಇನ್ನಿತರ ಎಲ್ಲ ಡೈರೆಕ್ಟರ್ಶಿಪ್ಗಳೆಲ್ಲ ನಮ್ಮ ಕ್ಲಬ್ಗೆ ಬರ್ತಾ ಇದೆ. ಆದ್ದರಿಂದ ಇದೆಲ್ಲ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ಇಡೀ ಡಿಸ್ಟ್ರಿಕ್ಟ್ನಲ್ಲಿರ್ಬೋದು ಅಥವಾ ಝೋನ್ನಲ್ಲಿರ್ಬೋದು, ನಮ್ಮನ್ನು ಅವರು ಗುರುತಿಸ್ತಾರೆ, ನಮ್ಮ ಕಾರ್ಯಚಟುವಟಿಕೆಯನ್ನು ಅವರು ಗುರುತಿಸ್ತಾರೆ. ಪ್ರತಿಯೊಬ್ಬರು ಬಹಳ ಆತ್ಮೀಯವಾಗಿ ನಾವು ಬೆರೆಯುವುದರಿಂದ ಇದು ಸಾಧ್ಯ ಆಗ್ತದೆ. ಮನುಷ್ಯನಿಗೆ ಜೀವನದಲ್ಲಿ ಬಹಳ ಮುಖ್ಯ ಏನು ಅಂತ ಹೇಳಿದರೆ ಒಂದು ಆತ್ಮೀಯತೆ. ನಮ್ಮ ಲೋಕನಾಥ್ ಶೆಟ್ಟರು ಬಂದಿದ್ದಾರೆ ಇವತ್ತು. ಲಯನ್ಸ್ ಕ್ಲಬ್ಬು ರೋಟರಿ ಒಟ್ಟಿಗೆ ಆಗಿದ್ದೇವೆ ನಾವು ಬಹಳ ಆತ್ಮೀಯರು, ಬಹಳ ಸಂತೋಷ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಸೌಮ್ಯ ಆರ್ ಶೆಟ್ಟಿ ಹಾಗೆ ನಮ್ಮ ಕೆ.ಆರ್. ಶೆಟ್ಟಿ ಇವರಿಗೆ ನಾನು ಮುಖ್ಯವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ಲಯನ್ ಲೋಕನಾಥ್ ಶೆಟ್ಟಿಯವರು, ಬಿಸಿರೋಡಿ ಬಂಟ್ವಾಳದಿಂದ ಬಂದವರು, ಬಹಳ ಸಂತೋಷ ಆಯ್ತು ಸರ್ ನೀವು ನಮ್ಮೊಂದಿಗೆ ಭಾಗವಹಿಸಿದ್ದು. ಆದ್ದರಿಂದ ತಮ್ಮೆಲ್ಲರ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಿ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಮುಖ್ಯವಾಗಿ ನಮ್ಮಲ್ಲಿ ಡಿಸ್ಟ್ರಿಕ್ಟ್ನಲ್ಲಿ ದೊಡ್ಡ ಹುದ್ದೆ ಅಂತ ಹೇಳಿದರೆ ಅದು ಡಿಸ್ಟ್ರಿಕ್ಟ್ ಗವರ್ನರ್. ಅವರನ್ನು ನಾವು ಪ್ರಮುಖವಾಗಿ ಮೊದಲೇ ಉಲ್ಲೇಖ ಮಾಡಬೇಕು. ಆದರೆ ನಮ್ಮವರೇ ಆದ್ದರಿಂದ ಅವರಿಗೆ ಅಷ್ಟು ಎತ್ತರದಲ್ಲಿದ್ದರೂ ಕೂಡ ಅವರ ವ್ಯಕ್ತಿತ್ವದ ಎತ್ತರ ಎಷ್ಟು ಅಂತ ಹೇಳಿದರೆ ಅವರು ಬಹಳ ನೈಜವಾಗಿ ಕಾಣಿಸಿಕೊಂಡಂಥ ಒಂದು DG ಅಂತ ಹೇಳಿದರೆ ಡಿಸ್ಟ್ರಿಕ್ಟ್ನಲ್ಲಿ ಅದು ರೊಟೇರಿಯನ್ ವಿಕ್ರಮ್ ದತ್ತ. ಅವರಿಗೆ ಕೂಡ ನಾನು ತಮ್ಮ ಕ್ಲಬ್ಬಿನ ಪರವಾಗಿ ಹಾಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮೆಲ್ಲ ಕ್ಲಬ್ಬಿನ ಹಿರಿಯ ಸದಸ್ಯರು ಚಾರ್ಟರ್ ಮೆಂಬರ್ ರವಿಶಂಕರ್ ರಾವ್ ಇದ್ದಾರೆ, ನಮ್ಮ ಡಾಕ್ಟರ್ ಅನಂತನ್ ಅವರಿದ್ದಾರೆ, ಹಾಗೆ JP Rai ಅವರಿದ್ದಾರೆ, ಮತ್ತು ನಮ್ಮ ಪ್ರಭಾಕರ್ ರೈ ಅವರಿದ್ದಾರೆ, ರಾಮಚಂದ್ರನ, ಹೌದು. ಹಾಗೆ ನಮ್ಮೆಲ್ಲ ಹೌದು ಮಾಜಿ ಅಧ್ಯಕ್ಷರುಗಳು ಹಾಗೆ ಎಲ್ಲ ಪದಾಧಿಕಾರಿಗಳಿಗೆ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿದಂತಹ ರವೀಂದ್ರ ಶೆಟ್ಟರ ಆತ್ಮೀಯರು ಹಾಗೆ ಬಂಧು ಬಳಗದವರೆಲ್ಲ ಇದ್ದೀರಾ, ನಿಮಗೆ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳು ಬಹಳ ಚಂದವಾಗಿ ಸುಂದರವಾಗಿ ಬಿತ್ತರಿಸುವಂತಹ ವಿದ್ಯಾಧರ ಶೆಟ್ಟಿಯವರು PosaKural ಅವರಿಗೆ ಕೂಡ ನಮ್ಮ ಕ್ಲಬ್ಬಿನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು, ವಂದನೆಗಳು.
Thank you, sir, for giving the vote of thanks. Now meeting adjourned for dinner and fellowship.